ಎಲ್ರಿಗೂ ನಮಸ್ಕಾರ. ಓಕೆನಾ? ಎಲ್ರಿಗೂ ನಮಸ್ಕಾರ. ನಮ್ಮ ಹಗ್ಗ ಸಿನಿಮಾ ತಂಡದ ಪರವಾಗಿ ನಿಮ್ಮೆಲ್ರಿಗೂ ಸ್ವಾಗತ ಕೋರೋಕೆ ಇಷ್ಟಪಡ್ತೀನಿ. ಒಂದು ಚಿತ್ರಕ್ಕೆ ಮಾಧ್ಯಮದವರ ಸಪೋರ್ಟ್ ಇಲ್ಲದೆ, ಅವರ ಹೆಲ್ಪ್ ಇಲ್ಲದೆ ಖಂಡಿತ ಆ ಚಿತ್ರ ಯಾವ ಆಡಿಯನ್ಸ್ಗೂ ಮುಟ್ಟೋಕೆ ಸಾಧ್ಯನೇ ಇಲ್ಲ. ಸೊ ಮೊದಲನೇದಾಗಿ ನಿಮ್ಮೆಲ್ರಿಗೂ thank you. ನಮ್ಮ ಪ್ರತಿಮಾ ಕಡೆಯಿಂದ ಒಂದು ಸಣ್ಣ ತಪ್ಪಾಯ್ತು, ಪ್ರಣೀತಾ ಕಡೆಯಿಂದ ದಯವಿಟ್ಟು ಆ, ಸುಬ್ಬು ಸರ್ ಆಗ್ಲಿ, ಯಾರು ಹಿರಿಯರು, ಯಾರು ಮಾಧ್ಯಮದವರು ತಪ್ಪು ತಿಳ್ಕೊಬೇಡಿ.
ಪ್ರಣೀತಾ.
ಆ, ದಯವಿಟ್ಟು ಆಕೆನ ಕ್ಷಮಿಸಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಆ, ನನ್ನ ತಂಡ ಮೊದಲನೇ ಬಾರಿಗೆ ಒಂದು ಪ್ರೆಸ್ ಮೀಟ್ ಮಾಡ್ತಿದ್ದಾರೆ, ಎಲ್ಲ ಹೊಸಬ್ರು. ಆ, ಪಾಪ ತುಂಬಾ ನರ್ವಸ್ ಆಗಿದ್ದಾರೆ. ರಾಜಕ್ ಧ್ವನಿನೇ ಬರ್ತಾ ಇಲ್ಲ, ಅವಿನಾಶಕ್ಕೆ ಮುಂಚೆಯಿಂದನೂ ಧ್ವನಿ ಬರಲ್ಲ, ತುಂಬಾ ಸಾಫ್ಟ್ ಅವರಿಬ್ರು. ಅವರಿಬ್ರು ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳ್ಕೊತೀನಿ ನಾನು. ಸೊ ಈ ಚಿತ್ರದಲ್ಲಿ ಆ, ನಾನು ಹೇಗೆ ಸೇರ್ಪಡೆ ಆದೆ, ಆ, ಆ, ಪಾತ್ರದ ಬಗ್ಗೆ ಜಾಸ್ತಿ ಹೇಳ್ಬಾರ್ದು ಅಂತ ಒಂದು ಚೆಕ್ ಲಿಸ್ಟ್ ಕಳ್ಸಿದ್ದಾರೆ ಅವಿನಾಶ್. ನಿನ್ನೆನೆ ಬಂತು ನಂಗೆ ವಾಟ್ಸ್ಆಪ್ ಅಲ್ಲಿ, "Madam, don't say anything more than this" ಅಂತ. ಓಕೆ ಪಾ ಅಂತೆಲ್ಲ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದೆ. ವಾಸು ಸರ್ ಅಂದ್ರು, ಅನು ಅವ್ರಿಗೆ ಏನ್ ಮಾತಾಡ್ಬೇಕು ಅಂತ ಹೇಳ್ಕೊಟ್ರ ನೀವು ಅಂತ. ಅನು ಅವ್ರಿಗೆ ಸ್ವಲ್ಪ ಕಡಿಮೆ ಮಾತಾಡಿ ಅಂತ ಹೇಳ್ಬೇಕು ಅನ್ಸುತ್ತೆ. ಆ, ನನ್ನ ಮಾತು ಯಾವಾಗ್ಲೂ ಜಾಸ್ತಿ. But anyway, so Avinash first ನನಗೆ ಫೋನ್ ಮಾಡಿದ್ರು, ನ್ಯೂ ಕಮರ್, ಈ ತರ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ. ನಾ ಮೊದಲು ಕೇಳಿದ ಪ್ರಶ್ನೆ, ಇಂಜಿನಿಯರಿಂಗ್ ಓದಿ ಒಳ್ಳೆ ಜಾಬಲ್ಲಿ ಇರೋದು, ಅದನ್ನ ಬಿಟ್ಬಿಟ್ಟು ಯಾಕಪ್ಪ ಸಿನಿಮಾ ಮಾಡಕ್ ಬಂದ್ರಿ ಅಂತ ಕೇಳಿದೆ. Then he said, ಇಲ್ಲ ಮೇಡಮ್, ನನಗೆ ಅದು ಪ್ಯಾಷನ್ ಮುಂಚೆಯಿಂದ, I figured out, ನನಗೆ ಅದು ಅರ್ಥ ಆಯ್ತು, ಅರಿವಾಯ್ತು, ಹಾಗಾಗಿ ನಾನು ಸಿನಿಮಾ ಮಾಡಲೇಬೇಕು ಅಂತ ನಾನು ಇದು ಮಾಡಿದ್ದೀನಿ ಅಂತ, ಡಿಸಿಷನ್ ತಗೊಂಡಿದ್ದೀನಿ ಅಂತ. ಆ, ನಿಜವಾಗ್ಲೂ ಆ, ಒಂದು ನಾನು ಕಾಂಪ್ಲಿಮೆಂಟ್ ಕೊಡ್ಲೇಬೇಕು ಅವಿನಾಶ್ಗೆ. ಆ, ಒಬ್ಬ ನಿರ್ದೇಶಕನಾಗಿ ಅವರಲ್ಲಿರುವಂತಹ ಕ್ಲಾರಿಟಿ ನಾನು ಬಹಳ ಕಡಿಮೆ ಕಡಿಮೆ ನಿರ್ದೇಶಕರಲ್ಲಿ ನೋಡಿರುವಂಥದ್ದು. ಎಸ್ಪೆಷಲಿ ಮೊದಲನೇ ಸಿನಿಮಾಗೆ ಅವರಲ್ಲಿದ್ದಂಥ ಕ್ಲಾರಿಟಿ. ದಯಾಳ್ ಅವರ ಮೊದಲನೇ ಸಿನಿಮಾನಲ್ಲೂ ನಾನು ಆಕ್ಟ್ ಮಾಡಿದೆ ಅವ್ರ ಜೊತೆ. ಆಮ್, ಆ, ಸಖತ್ ಎಂಜಾಯ್. ಟೂ ತೌಸಂಡ್ ತ್ರೀ ಇರ್ಬೇಕದು, ತುಂಬಾ ತ್ರೀನೋ ಫೋರ್. ಸೊ ಯಂಗ್ ಡೈರೆಕ್ಟರ್ಸ್ ಅಲ್ಲಿ ಒಂದು ಕ್ಲಾರಿಟಿ ಇದ್ದಾಗ ಖುಷಿ ಆಗುತ್ತೆ. ಓಕೆ, ಇವರು ಲಾಂಗ್ ರನ್ ಅಲ್ಲಿ ಇಂಡಸ್ಟ್ರಿಲಿ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾರೆ, ಇವ್ರ ಒಂದು ಗ್ಯಾರಂಟಿ ನಮಗೆ ಅನ್ಸುತ್ತೆ ಆರ್ಟಿಸ್ಟ್ಗಳಾಗಿ. ಆ ಒಂದು ಫೀಲಿಂಗ್ ನನಗೆ ಅವಿನಾಶ್ ಜೊತೆ ಕೆಲಸ ಮಾಡಿದಾಗ ಸಿಕ್ತು. ಆ, ಬಹಳ ಕ್ಲಿಯರ್, ಮೇಡಮ್ ಇಷ್ಟೇ ಬೇಕು, ಎಕ್ಸ್ಪ್ರೆಷನ್ ಇಷ್ಟೇ, ಲುಕ್ ಇಷ್ಟೇ. ಸೊ ನನಗೆ ಒಂದ್ ಕಡೆ ಬಹಳ ಸುಲಭ ಆಯ್ತು ಕೆಲಸ ಮಾಡೋದು, ಇನ್ನೊಂದ್ ಕಡೆ ಸ್ವಲ್ಪ ಟೆನ್ಷನ್ ಆಗೋದು, ಓ ಈಗ ಅವಿನಾಶ್ ಏನ್ ಹೇಳ್ತಾರೆ ಇವಾಗ, what is it Avi, what should I do ಅಂತ ತುಂಬಾ ಕ್ವೆಶನ್ಸ್ ಕೇಳೋದು, ಇದು ಮಾಡೋದು. ಬಟ್ I think ultimately ಅದು ಸ್ಕ್ರೀನ್ ಅಲ್ಲಿ ನೋಡಿದಾಗ ಖುಷಿ ಆಗುತ್ತೆ. ನಾವು ಆ, ಕಷ್ಟಪಟ್ಟಿದ್ದಕ್ಕೂ ಆ ಎಫರ್ಟ್ ನಾವು ಹಾಕಿದ್ದಕ್ಕೂ ಸಾರ್ಥಕ ಅಂತ ಅನ್ಸುತ್ತೆ. ಅಂಡ್ ರಾಜ್ ಅವ್ರಿಗೂ ಅಷ್ಟೇ, ಟೋಟ್ಲಿ ಡಿಫ್ರೆಂಟ್ ಲೈನ್ ಇದೆ ಅವ್ರ ಫೀಲ್ಡ್. ಅವ್ರು ಹೇಳಿದ್ರು ಆಗ್ಲೇ, he's into some business and very well settled in life, but still ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ಅವಿನಾಶ್ ಅಂತ ಒಂದು ಟ್ಯಾಲೆಂಟೆಡ್ ಡೈರೆಕ್ಟರ್ ಸಪೋರ್ಟ್ ಮಾಡಬೇಕು ಅಂತ ಹೇಳಿ he's come forward and ಆ, ತುಂಬಾ ಚೆನ್ನಾಗಿ, ಆ, ಆಗ್ಲೇ ಹೇಳ್ದಾಗೆ ಈ genre it's it's not easy. ನೀವು ರೆಗ್ಯುಲರ್ ಆಗಿ ಏನೋ ಒಂದು ಕಾಮಿಡಿನೋ ಅಥವಾ ಒಂದು ರೊಮ್ಯಾಂಟಿಕ್ ಮೂವಿನೋ ಏನೋ ಮಾಡಿದ್ರಿ ಅಂದ್ರೆ that's different. ಆದ್ರೆ ಇದು ಬಂದು ಟೋಟ್ಲಿ ಒಂದು ಡಿಫ್ರೆಂಟ್ ಕಪ್ ಆಫ್ ಟೀ. ಇದು ಆ, ತುಂಬಾ ಎಫರ್ಟ್, ತುಂಬಾ ಎಕ್ಸ್ಪೆನ್ಸಸ್, ತುಂಬಾ ಕಷ್ಟ. ಇಡೀ ಟೀಮ್ ಕಡೆಯಿಂದ ಅದು ಆ ಎಫರ್ಟ್ಸ್ ಹಾಕೋದು ತುಂಬಾನೇ ಕಷ್ಟ. ಅದಕ್ಕೆ ತುಂಬಾ ಕರೆಕ್ಟ್ ಆಗಿ ಸಪೋರ್ಟ್ ಮಾಡಿದ್ರು ರಾಜ್ ಅಂತ ಅನ್ಸುತ್ತೆ. ಸೊ ಅವರಿಬ್ಬರಿಗೂ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್. ಅಂಡ್ ಅವರಿಬ್ಬರಿಗೂ ಗೈಡ್ ಮಾಡೋಕೆ ಕರೆಕ್ಟಾಗಿ ದಯಾಳ್ ಬಂದು ಆ, ಆ ಒಂದು ಟೀಮ್ ಜೊತೆ ಸೇರ್ಕೊಂಡಿದ್ದಾರೆ. So I am very happy about it. ನನ್ನ ಮೂಲಕ ಆಯ್ತೋ ಏನ್ ಮೂಲಕ, whatever, I am happy Dayal ಅವ್ರಿಗೆ ಗೈಡ್ ಮಾಡ್ತಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋದು. ಅಂಡ್ ಮುಖ್ಯವಾಗಿ ಇವತ್ತು ಆರ್ ಚಂದ್ರು ಸರ್, ನಾನು ಒಂದ್ಸರಿ ಹಿಂದಕ್ಕೆ ಯಾವಾಗ್ಲೂ ಕಾರ್ ಓಡಿಸ್ಕೊಂಡು ಬಂದಾಗಿದ್ರು, ಮೇಡಮ್ ಏನ್ ಮೇಡಮ್ ಹಿಂಗ್ ಓಡಿಸ್ಕೊಂಡ್ ಬರ್ತೀರಾ ನೀವು, ನಾವು ಒಕ್ಕೋಕೋ ಸಿನಿಮಾ ಮಾಡುವಾಗ ಆ, ನಿಮ್ ಜೊತೆ ಆಕ್ಷನ್ ಮೂವಿ ಮಾಡ್ಬೇಕು ಅಂತ. ಸೊ ಚಂದ್ರು ಸರ್, ಇದ್ರಲ್ಲಿ ನಾನು ಸೂಪರ್ ಹೀರೋ ಅಂತಾನೆ ಪೋರ್ಟ್ರೇ ಮಾಡಿರೋದು ಅವಿನಾಶ್. ಸೊ ಆ ಸೂಪರ್ ಹೀರೋ ಪಾಸಿಟಿವ್ ನೆಗೆಟಿವ್ ಆಗಿ ಗೊತ್ತಿಲ್ಲ, ನೀವು ಸಿನಿಮಾ ನೋಡಿದಾಗ್ಲೇ ನಿಮ್ಗೆ ಗೊತ್ತಾಗುತ್ತೆ, ಅದು ರಿವೀಲ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ಅಂಡ್ ಮಂಜಣ್ಣ ಫ್ಯಾಮಿಲಿ, ನಮ್ಗೆ ಫ್ಯಾಮಿಲಿ ಅವರು ಎಲ್ಲಾ ಸಮಯದಲ್ಲೂ ನಮ್ ಜೊತೆ ನಿಂತಂತ ಒಬ್ಬ ವ್ಯಕ್ತಿ. ಆ, ರಘುನು ಅವರು ಬಹಳ ಬಹಳ ಆ, ಆತ್ಮೀಯ ಸಂಬಂಧ ಅವರಿಬ್ಬರಿಗೂ ಇದೆ. Thank you Manjanna, ನಮ್ ಟೀಮಿಗೆ ಸಪೋರ್ಟ್ ಮಾಡಕ್ ಇವತ್ತು ನೀವು ಬಂದ್ರಿ ಇಲ್ಲಿ. ಸೊ ಅಂಡ್ ಈ ಚಿತ್ರದ ಬಗ್ಗೆ ಪ್ರಶ್ನೆಗಳು ಕೇಳ್ತೀರಾ ಅಂತ ಅನ್ಕೊಂಡಿದೀನಿ. ಅದಕ್ಕೆ ಮುಂಚೆ I just say, Venu first time ಮಾಡ್ತಿದ್ದಾರೆ ಸಿನಿಮಾನಲ್ಲಿ ನಾಯಕ ನಟ. Please come Venu. So Venu ಕೂಡ ಅಷ್ಟೇ, ಆ, ಆ, ಸುಲಭ ಅಲ್ಲ. ತುಂಬಾ ಜನ ಅನ್ಕೋತಾರೆ ಸಿನಿಮಾ ಮಾಡೋದು ಈಸಿ ಅಥವಾ ದುಡ್ಡಿದ್ರೆ ನಾವು ಪ್ರೊಡ್ಯೂಸ್ ಮಾಡ್ಕೊಂಡ್ಬೋದು, ನಾವು ಆಕ್ಟ್ ಮಾಡ್ಬೋದು ಅನ್ನೋದು. ಆದ್ರೆ ನಟನೆ ಅನ್ನೋದು ಬಹಳ ಕಷ್ಟ. ಅದು ಆ, ಸುಬ್ಬು ಸರ್ ಆಗ್ಲಿ, ವಾಸು ಸರ್ ಆಗ್ಲಿ, ಅವ್ರಿಗೆಲ್ಲ they have seen it and they understand it. So ಆ ಒಂದು ನಟನೆಗೆ ಏನೇನು ಎಫರ್ಟ್ ಹಾಕ್ಬೇಕು ಅದಷ್ಟು ಹಾಕಿ ವೇಣು ಇದ್ರೊಳಗೆ ಕಾಲಿಟ್ಟಿದ್ದಾರೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ತುಂಬಾ ಹೋಮ್ವರ್ಕ್ ಮಾಡಿ ಕಲ್ತ್ಕೊಂಡು ನೀಟಾಗಿ ಪ್ರಾಕ್ಟೀಸ್ ಮಾಡಿ ರಿಹರ್ಸಲ್ಸ್ ಮಾಡಿ ಅವಿನಾಶ್ ಜೊತೆ ಇರ್ಬೋದು, ಎಲ್ಲ ಫೀಡ್ಬ್ಯಾಕ್ ತಗೊಂಡು ಆ, ಆ ನರ್ವಸ್ನೆಸ್ ಇಂದಾನೆ ಕೆಲಸ ಮಾಡೋರು. But he's done a good job. So ಅವರು ಹರ್ಷಿಕಾ ಅವರು they paired together, ಅದನ್ನ ಹೇಳ್ಬೋದಲ್ಲ ಅವಿ? ಹಾ, ಓಕೆ. ಸೊ we hoping Harshika ಬರ್ತಾರೆ ಅಂತ. ಆಮ್, ತುಂಬಾ ಚೆನ್ನಾಗಿ ಎಫರ್ಟ್ ಹಾಕಿ ಕೆಲಸ ಮಾಡಿದ್ದಾರೆ ವೇಣು. ಸೊ ನಿಮ್ಗೂ ಕೂಡ all the best. And main ಆಗಿ ನೀವು ನೋಡಿದ್ರೆ ಇದರಲ್ಲಿ ನನ್ನ ಗೆಟಪ್ ಬಗ್ಗೆ ಎಲ್ಲರೂ ಹೇಳ್ತಿದ್ದಾರೆ. ಆ, ಅದು ಎಲ್ಲಾ ಕ್ರೆಡಿಟು ಅವಿನಾಶ್ಗೆ ಹೋಗ್ಬೇಕು. ಹೇಗಿರ್ಬೇಕು, ನಾ ಹೇಗ್ ಪರ್ಫಾರ್ಮ್ ಮಾಡ್ಬೇಕು ಪ್ರತಿಯೊಂದನ್ನು ಅವರು ನನ್ನ ಪಾರ್ಟ್ ಆಫ್ the story ಏನ್ ಬರುತ್ತೆ ಅದೆಲ್ಲ ಶೂಟಿಂಗ್ ಮಾಡಿದಂತ ಲೊಕೇಶನ್ಗಳಿರ್ಬೋದು, ಎಲ್ಲದಕ್ಕೂ ತುಂಬಾ ಎಫರ್ಟ್ ಹಾಕಿ ಪ್ರತಿಯೊಂದು ಡೀಟೇಲ್ನು ಅವರು ಗಮನಿಸಿ ನೀಟಾಗಿ ಕೆಲಸ ಮಾಡಿಸ್ಕೊಂಡ್ರು ನನ್ನ ಕೈಲಿ ಅಂತ ಹೇಳ್ತೀನಿ. ಅಂಡ್ ಆ ಗೆಟಪ್ ನೋಡಿದಾಗ ನಿಮಗೆ ಮುಖ್ಯವಾಗಿ ಗೊತ್ತಾಗತ್ತೆ, ನಾನು ಅವ್ರನ್ನ ನಾನು ಸ್ಟೇಜ್ ಮೇಲೆ ಕರೀಲೇಬೇಕು. ಆ, ನನ್ನ ಮೇಕಪ್ ಮ್ಯಾನ್ ಗಂಗಾ ಮತ್ತೆ ಸುನಿಲ್, ನನ್ನ ಟೀಮ್ ಇಬ್ರು ಬನ್ರಪ್ಪ ಮೇಲೆ ಬನ್ರಿ. ಯಾಕ್ರಿ ಮುಖ ನೋಡ್ತಾ ಇದ್ದೀರಾ? ಗಂಗಾ ನನ್ನ ಜೊತೆ, ಆ, ಸ- ಗಂಗಪ್ಪ ನನ್ನ ಜೊತೆ ಸುಮಾರು ಇಪ್ಪತ್ತು ನಾನು ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೃದಯ ಹೃದಯ ಮಾಡಿ ಕರೆಕ್ಟಾಗಿ ಇಪ್ಪತ್ತೈದು ವರ್ಷ ಆಯ್ತು. ಸೆಪ್ಟೆಂಬರ್ ಹತ್ತೊಂಬತ್ತು ಬಂದ್ರೆ ಆ, ಇಪ್ಪತ್ತೈದು ವರ್ಷ ಆಗುತ್ತೆ ಹೃದಯ ಹೃದಯ ರಿಲೀಸ್ ಆಗಿ. ಸೊ ನಾನು ಸುಮಾರು ಮೂರ್ ನಾಲ್ಕನೇ ಸಿನಿಮಾಯಿಂದ ಗಂಗಾ ನನ್ನ ಜೊತೆ ಕೆಲಸ ಮಾಡಕ್ ಶುರು ಮಾಡಿದ್ದು. ಸುನಿ ಬಾ. ಸೊ ಗಂಗಾ ಅಂಡ್ ಸುನಿಲ್ ನನ್ನ ಮೇಕಪ್ ಸ್ಟಾಫು, ನನ್ನ ಹೇರ್ ಡ್ರೆಸ್ಸರ್ ಮಾಲಾ ಅಂತ, ಅವ್ರು ಯಾರು ಬಂದಿಲ್ಲ. I think ಈ ಸಿನಿಮಾ ಮ್ಯಾಕ್ಸಿಮಮ್ ಕ್ರೆಡಿಟ್ ಇವ್ರುಗಳಿಗೆ ಹೋಗ್ಬೇಕು, ಯಾಕಂದ್ರೆ ಅಷ್ಟು ಕಷ್ಟಪಟ್ಟು ನನಗೆ ಮೇಕಪ್ ಮಾಡೋರು. ಗಂಗಾ ಅಂತೂ ಅದು ರಾತ್ರಿ ಫುಲ್ ಶೂಟಿಂಗ್ ಎಲ್ಲ ನನ್ನ ನೈಟ್ ಎಫೆಕ್ಟೆ. ಸೊ ಅವಿನಾಶ್ ರಾತ್ರಿ ಎಲ್ಲ ನಮ್ಮನ್ನ ಎಬ್ಸಿರೋರು. ಆ ರಾತ್ರಿ ಎಲ್ಲ ಗಂಗಾ ಪಾಪ ಸುನಿಲ್ ಇಬ್ರು ಬ್ಲೂ ಇಟ್ಕೊಂಡು ನನ್ನಿಂದೆ ಓಡಾಡ್ಕೊಂಡು ಆ ಬ್ಲೂ ಹಚ್ಚೋದು ಹಚ್ಚೋದು ಹಚ್ಚೋದು. ಅದು ಮೇಕಪ್ ಮಾಡಕ್ ಟೂ ಅವರ್ಸ್, ಪಾತ್ರಕ್ಕೆ ನಾನು ರೆಡಿ ಆಗೋ ಟೂ ಅವರ್ಸ್ ಅಂದ್ರೆ, ಶೂಟಿಂಗ್ ಪ್ಯಾಕಪ್ ಆದ್ಮೇಲೆ ನಮ್ಮ ಮನೆಗೆ ಹೋಗೋಕೆ ಇನ್ನ ಟೂ ಅವರ್ಸ್, ಯಾಕಂದ್ರೆ ಅದನ್ನ ತಿಕ್ಕಿ ವಾಪಸ್ ಅದನ್ನ ತೆಗಿಬೇಕು ನಾನು. ಸೊ ಫುಲ್ ಎಫರ್ಟ್ ನನ್ನ ಟೀಮ್ ಹಾಕಿದ್ದಾರೆ. ಹಗ್ಗಲ್ ನಾನು ಎಷ್ಟು ಎಫರ್ಟ್ ಹಾಕಿದ್ದೇನೋ ಅದು ಹತ್ತು ಪಟ್ಟು ಹತ್ತು ಪಟ್ಟು ಜಾಸ್ತಿ ಎಫರ್ಟ್ ನನ್ನ ಟೀಮ್ ಹಾಕಿದ್ದಾರೆ. ಸೊ ಅವರಿಬ್ಬರಿಗೂ ನಾನು ಈ ಮೂಲಕ thanks ಹೇಳೋಕೆ ಇಷ್ಟಪಡ್ತೀನಿ. ಸಿನಿಮಾ ಚಂದ್ರು ಸರ್ ಹೇಳ್ದಂಗೆ ಆ, ಕನ್ನಡ ಸಿನಿಮಾ ಬೆಳೀತಾ ಇರೋ ಹೈಟ್, ರೀಚ್ ಆಗಿರೋ ಹೈಟ್ಸ್ ನಮ್ಗೆಲ್ರಿಗೂ, ನಾವೆಲ್ಲರೂ ಹೆಮ್ಮೆ ಪಡ್ಬೇಕಾಗಿರುವಂತ ಒಂದು ವಿಷಯ. ಅದೇ ರೀತಿ ಕನ್ನಡ ಸಿನಿಮಾನಲ್ಲಿ ಈ ತರ ಯಂಗ್ಸ್ಟರ್ಸ್ ಬಂದು ಒಳ್ಳೊಳ್ಳೆ ಕಥೆನ ಒಂದು ಒಳ್ಳೆ ರೀತಿನಲ್ಲಿ ಹೇಳಿ, ಚಿತ್ರ ಅಂದ್ರೆ ಅದು ಎಂಟರ್ಟೈನ್ಮೆಂಟ್, ಅದು ಜಾನ್ರೆ ಏನೇ ಇರ್ಬೋದು, ಜನ ನೋಡೋದು ಅದನ್ನ ಎಂಟರ್ಟೈನ್ಮೆಂಟ್ಗೋಸ್ಕರ. ಸೊ ಆ ಎಂಟರ್ಟೈನ್ಮೆಂಟ್ ಕಂಪ್ಲೀಟ್ ಆಗಿ ಫಿಲ್ ಆಗಿದೆ ನಮ್ಮ ಸಿನಿಮಾನಲ್ಲಿ. ಸೊ ಖಂಡಿತ ಈ ಸಿನಿಮಾ ಆಡಿಯನ್ಸ್ಗೆ ಇಷ್ಟ ಆಗತ್ತೆ ಅಂತ ನಾನು ನಂಬಿದ್ದೀನಿ. ನಾನು ಆಕ್ಟ್ ಮಾಡಿದ್ದೀನಿ ಅಂತಲ್ಲ, ಬಟ್ ನನ್ನ ಟೀಮ್ ಒಳ್ಳೆ ಎಫರ್ಟ್ ಹಾಕಿದ್ದಾರೆ. Avinash and his whole team ತುಂಬಾ ಒಳ್ಳೆ ಎಫರ್ಟ್ ಹಾಕಿದ್ದಾರೆ ಅಂತ ನನಗನ್ಸೋದು. ಸೊ ದಯವಿಟ್ಟು ನೀವೆಲ್ಲರೂ ಈ ಸಿನಿಮಾ, ಇಂಥ ಸಿನಿಮಾ ಬರ್ತಿದೆ, ಆ, ಹಗ್ಗ ಅನ್ನೋ ಟೈಟಲ್ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ನಾನು ಆಲ್ರೆಡಿ ಬಹಳಷ್ಟು ಕಡೆ ಕೇಳ್ಪಟ್ಟಿದ್ದೀನಿ. ಆ, ಈ ಸಿನಿಮಾ ಆದಷ್ಟು ಆಡಿಯನ್ಸ್ಗೆ ರೀಚ್ ಆಗಿ ಆ, ಜನ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಸಿನಿಮಾ ಗೆಲ್ಲಿ ಅಂತ ನಾನು ಆಶಿಸ್ತೀನಿ. ಯಾಕಂದ್ರೆ ಆ, ಬಹಳಷ್ಟು ಜನರ ಸಿನ್ಸಿಯರ್ ಎಫರ್ಟ್ ಈ ಸಿನಿಮಾ ಹಿಂದೆ ಇದೆ. ಆ, ಈ ಸಿನಿಮಾ ಗೆದ್ರೆ ಅವಿನಾಶ್ ಆಗ್ಲಿ, ರಾಜ್ ಆಗ್ಲಿ, ಇನ್ನು ಮುಂದಕ್ಕೆ ಕನ್ನಡ ಇಂಡಸ್ಟ್ರಿಗೆ ಕಾಂಟ್ರಿಬ್ಯೂಟ್ ಮಾಡೋದು ಹೆಚ್ಚು ಇರತ್ತೆ. ಅಂಡ್ ಈ ಸಕ್ಸಸ್ ಅವ್ರಿಗೆ ಸಿಕ್ಕರೆ ಆ ಹಾದಿನಲ್ಲಿ ನಡೆಯೋಕೆ ಅವ್ರಿಗೆ ಸುಲಭ ಆಗತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಎಲ್ರಿಗೂ ಆ, ಒಳ್ಳೇದಾಗ್ಲಿ. Thank you so much for coming here today. And P R O Venkatesh sir, ನಿಮ್ಮ <laughs> ಒಂದು ಎಫರ್ಟ್ ಇಂದ ಆ, ಎಲ್ಲ ನಿಮ್ಮ ಸ್ನೇಹಿತರು ಇಲ್ಲಿ ಬಂದಿದ್ದಾರೆ ಇವತ್ತು. Thank you ಮತ್ತೊಮ್ಮೆ. ಆ, ಸದಾ ಆ, ನನ್ನ ಆ, ನನ್ನ ಮೇಲೆ ಒಬ್ಬ ಕಲಾವಿದೆಯಾಗಿ, ಆ, ಆ, ಒಬ್ಬ ಆ, ವ್ಯಕ್ತಿಯಾಗಿ ಕೂಡ ನೀವೆಲ್ಲರೂ ಬಹಳಷ್ಟು ಪ್ರೀತಿ ಅಭಿಮಾನ ಯಾವಾಗ್ಲೂ ತೋರಿಸಿದ್ದೀರಾ. ಅದೇ ಪ್ರೀತಿ ನನ್ನ ಮೇಲೆ, ನನ್ನ ಯಜಮಾನ್ರ ಮೇಲೆ, ನನ್ನ ಇಡೀ ಫ್ಯಾಮಿಲಿ ಮೇಲೆ ಇರಲಿ ಅಂತ ನಾನು ಆ, ಕೇಳ್ಕೊಳಕ್ ಇಷ್ಟಪಡ್ತೀನಿ. ಅಂಡ್ ರಘು ಅವರು ಅನ್ಫಾರ್ಚುನೇಟ್ಲಿ ಇವತ್ತು ಬರಕ್ಕಾಗ್ಲಿಲ್ಲ. ಅವಿನಾಶ್, ರಾಜ್, ಆ, ಅವ್ರ ಪರವಾಗಿ ನಾನು ವಿಶಸ್ ತಿಳಿಸ್ತಾ ಇದ್ದೀನಿ. He has sent his special love and wishes to the whole team. And ಸೂರಿ ಅವರು, ನಮ್ಮ ಕ್ಯಾಮ್ರಾಮನ್ ಸೂರಿ ಅವರು ಬಂದ್, is he here? ಬಂದಿಲ್ಲ ಅನ್ಸುತ್ತೆ. ಸೊ ಎಲ್ರಿಗೂ ರಘು ಅವ್ರ ಕಡೆಯಿಂದನೂ ಬೆಸ್ಟ್ ವಿಶಸ್. ಮತ್ತೊಮ್ಮೆ thank you ಎಲ್ರಿಗೂ, thank you for supporting us. ಇನ್ನು ಮುಂದಕ್ಕೆ ಆ, ಚಿತ್ರ ಬಿಡುಗಡೆ ಮುಂಚೆ ಮತ್ತೆ ನಿಮ್ಮನ್ನ ಆ, ಖಂಡಿತ ಭೇಟಿ ಮಾಡ್ತೀವಿ. ಸೊ ದಯವಿಟ್ಟು ಅವಾಗಲೂ ಹೀಗೆ ಬಂದು ನಮ್ಮ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮಸ್ಕಾರ. ಏನಾದ್ರು ಕೇಳೋದಿದ್ರೆ you can ask me. Yes. ಆ, ಈ ತರ ಮಾಡಲ್ಲ ವಾಸು ಸರ್. I think ದೇವಿ ಪಾತ್ರ ಮಾಡಿದೀನಿ ಎಲ್ಲ. ಇದು ಲಿಟ್ರಲಿ ಒಂದು ಹೇಳಿದ್ನಲ್ಲ, ರೋಪು ಹ್ಯಾಂಗಿಂಗ್ ಅದು ಇದು. ನಾನು ಅವಿನಾಶ್ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಇದೆಲ್ಲ ಮಾಡ್ತೀನಿ ನಾನು ಒಂದು ಸಿನಿಮಾನಲ್ಲಿ ಅಂತ. ಸೊ ಲಿಟ್ರಲಿ ಒಂದು ಸೂಪರ್ ಹೀರೋ ತರ ಪೋರ್ಟ್ರೇ ಮಾಡಿದ್ದಾರೆ ಕ್ಯಾರೆಕ್ಟರ್ನ. ಬಟ್ ಆಫ್ಕೋರ್ಸ್ ಆ ಪಾತ್ರದ ಹಿಂದೆ ಆಕೆಯ ನೋವು, ಕಣ್ಣೀರು, ಆ, ಕೋಪ, ಆ, ಖುಷಿ ಎಲ್ಲಾನು ಮಿಕ್ಸ್ ಆಗಿದೆ. ಸೊ ಅದು ಸಿನಿಮಾ ನೋಡಿದಾಗ ಅದು ಕಥೆ ಏನು ಅಂತ ಗೊತ್ತಾಗುತ್ತೆ. ಅಂಡ್ how ಇಡೀ ಸ್ಟೋರಿನ ಹೇಗೆ ಅದು ಲಿಂಕ್ ಮಾಡಿದೆ ಅನ್ನೋದು ಕೂಡ you can make out. So definitely something different ನಾನು ಟ್ರೈ ಮಾಡಿದ್ದೀನಿ. I hope ನಿಮ್ಮೆಲ್ಲರ expectation and Avinash expectation meet ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ನೋಡೋಣ. Anything else?